ಸುರಿಯುವ ಮಳೆಯಲ್ಲಿ ನೂರಾರು ಜನ ರಾಷ್ಟ್ರಧ್ವಜ ಹಿಡಿದು ಜೈಕಾರ. ತಿರಂಗ ಯಾತ್ರೆಯಲ್ಲಿ ಸೈನಿಕರ ಕುಟುಂಬಕ್ಕೆ ಗೌರವ ಸನ್ಮಾನ. ಹೌದು ವೀಕ್ಷಕರೇ, ಸುರಿಯುವ ಮಳೆಯನ್ನು ಲೆಕ್ಕಿಸದೆ ಕೈಯಲ್ಲಿ ತಿರಂಗ ಧ್ವಜ ಹಿಡಿದುಕೊಂಡು ತಾಳಿಕೋಟಿ ಪಟ್ಟಣದ ನಾಗರಿಕರು, ಮಾಜಿ ಸೈನಿಕರು, ಎನ್ಸಿಸಿ ಕೆಡೆಟ್ಗಳು ಹಾಗೂ ರಾಷ್ಟ್ರಾಭಿಮಾನಿಗಳು ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷರಾದಂತಹ ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಅವರೊಂದಿಗೆ ತಿರಂಗ ಯಾತ್ರೆಯಲ್ಲಿ ಹೆಜ್ಜೆ ಹಾಕಿದ್ರು. ಸುರಿಯುವ ಮಳೆಯಲ್ಲಿಯೇ ನೂರಾರು ದೇಶಭಕ್ತರು ರಾಷ್ಟ್ರಧ್ವಜ ಹಿಡಿದು ಭಾರತ ಮಾತೆಗೆ, ದೇಶದ ವೀರ ಸೈನಿಕರಿಗೆ ಜೈಕಾರ ಹಾಕುತ್ತಾ ಮೆರವಣಿಗೆ ನಡೆಸಿ ಸಾರ್ವಜನಿಕರಲ್ಲಿ ರಾಷ್ಟ್ರೀಯತೆಯನ್ನ ಜಾಗೃತಿಗೊಳಿಸುವ ಕಾರ್ಯವನ್ನ ಮಾಡಿದ್ರು. ದೇಶದ ಸೈನಿಕರು ಪೆಹಲ್ಗಾಮ್ ದಾಳಿಗೆ ಪ್ರತಿಕಾರವಾಗಿ ಆಪರೇಷನ್ ಸಿಂಧೂರ್ ನಡೆಸಿ ಪಾಕ್ ಉಗ್ರರ ನೆಲೆಗಳನ್ನು ಯಶಸ್ವಿಯಾಗಿ ಧ್ವಂಸ ಮಾಡಿದ ಹಿನ್ನೆಲೆಯಲ್ಲಿ ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸಿ ಅವರ ಕುಟುಂಬದ ಸದಸ್ಯರಿಗೆ ಗೌರವ ಸಮರ್ಪಣೆ ಸಲ್ಲಿಸುವ ಕಾರ್ಯಕ್ರಮವನ್ನು ಪಕ್ಷಾತೀತ, ಜಾತ್ಯತೀತ ಹಾಗೂ ಧರ್ಮಾತೀತವಾಗಿ ಹಮ್ಮಿಕೊಳ್ಳಲಾಗಿತ್ತು. ಸೋಮವಾರ ಪಟ್ಟಣದ ವಿಠ್ಠಲ ಮಂದಿರ ಮುಂಭಾಗದಿಂದ ಆರಂಭವಾದ ಐತಿಹಾಸಿಕ ತಿರಂಗ ಯಾತ್ರೆಗೆ ಖಾಸ್ಗತೇಶ್ವರ ಮಠದ ಪರಮ ಪೂಜ್ಯ ಶ್ರೀ ಸಿದ್ಧಲಿಂಗ ದೇವರು ಹಾಗೂ ಕೆಸರಟ್ಟಿಯ ಶ್ರೀ ಸೋಮಲಿಂಗ ಮಹಾಸ್ವಾಮಿಗಳು ಚಾಲನೆ ನೀಡಿದರು. ಅಲ್ಲಿಂದ ಆರಂಭವಾದ ತಿರಂಗ ಯಾತ್ರೆಯು ಕತ್ರಿ ಬಜಾರ್, Doctor BR Ambedkar Circle, Shri Basaveshwara Circle, Maharana Pratap Simha Circle ಮಾರ್ಗದ ಮೂಲಕ ಶಿವಾಜಿ ಸರ್ಕಲ್ವರೆಗೆ ಸುರಿಯುವ ಮಳೆಯಲ್ಲೂ ಯಶಸ್ವಿಯಾಗಿ ನಡೆಸಲಾಯಿತು. ಶ್ರೀ ವಿಠ್ಠಲ ಮಂದಿರದಲ್ಲಿ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ದೇಶದ ವೀರ ಸೈನಿಕರ ಪರಿವಾರದ ಸದಸ್ಯರಿಗೆ, ತಂದೆ ತಾಯಿಗಳಿಗೆ ಹಾಗೂ ವೀರ ನಾರಿಯರಿಗೆ ಗೌರವ ಸಮರ್ಪಣೆ ಸಲ್ಲಿಸಿ ಸೈನಿಕರಿಗೆ ಸ್ಥೈರ್ಯ ತುಂಬಲಾಯಿತು. ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಗುರುಲಿಂಗ ಶಿವಾಚಾರ್ಯರು, ಕೇಸರಟ್ಟಿ ಸೋಮಲಿಂಗ ಮಹಾಸ್ವಾಮಿಗಳು, ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ, ಸಾಹಿತಿ ಅಶೋಕ ಹಂಚಲಿ, ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ರಾಮನಗೌಡ ಬಿರಾದಾರ್ ಮಾತನಾಡಿ ಸೈನಿಕರಿಗೆ ನುಡಿ ನಮನ ಸಲ್ಲಿಸಿದರು. ಈ ಸಮಯದಲ್ಲಿ ಪುರೋಹಿತ ವಸಂತ ಜೋಶಿ, ಪುರಸಭೆ ಸದಸ್ಯರಾದಂತಹ ವಾಸುದೇವ್ ಹೆಬ್ಸೂರ್, ಜೈಸಿಂಗ್ ಮುಲಿಮನಿ, ಗಣ್ಯರಾದ ಕಾಶಿನಾಥ ಮುರಾಳ್, ಜಿಜಿ ಮಧರಕಲ್, ಮುರುಗೆಪ್ಪ ಶರಸಟ್ಟಿ, ಗಂಗಾಧರ್ ಕಸ್ತೂರಿ, ಚಿಂತಪ್ಪ ಯಾಳಗಿ, ಪ್ರಕಾಶ ಹಜೀರಿ, ಶ್ರೀಕಾಂತ್ ಪುತ್ತಾರ್, ಮಾನಸಿಂಗ್ ಕೊಕಟನೂರ್, ಮಹಾಂತೇಶ್ ಮುರಾಳ್, ಬಾಬು ಹಜೀರಿ, ಬಸನಗೌಡ ವನಿಕಿಹಾಳ್, ಸುರೇಶ್ ಪಾಟೀಲ್, ಎಂಎಂ ಪಾಟೀಲ್, ಬಿ ಸಾಲ್ವಾಡ್ಗಿ, ಶಿವಶಂಕರ್ ಹಿರೇಮಠ್, ಸುವರ್ಣ ಬಿರಾದರ್, ರಾಘು ವಿಜಯಪುರ, ಹನುಮಂತರಾಯಗೌಡ ಡವಳಗಿ, ಮುತ್ತು ಕಶೆಟ್ಟಿ, ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ಶ್ರೀಪಾಲ್ ಸಂಗಮಿ, ಮಾಜಿ ಸೈನಿಕರು, ಸಂಘ ಸಂಸ್ಥೆಗಳ ಮುಖ್ಯಸ್ಥರು, ಪಟ್ಟಣದ ಗಣ್ಯರು, ಹಿರಿಯರು, ದೇಶಾಭಿಮಾನಿಗಳು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿದರು. ವೇದಿಕೆಯ ಕಾರ್ಯಕ್ರಮದ ಆರಂಭದಲ್ಲಿ ಪಹಲ್ಗಾಮ ದಾಳಿಯಲ್ಲಿ ಮಡಿದಂತಹ ಹಾಗೂ ಭಾರತ ಪಾಕ್ ಯುದ್ಧದಲ್ಲಿ ಹುತಾತ್ಮರಾದ ಯೋಧರಿಗೆ ಮೌನಾಚರಣೆ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು.
ಕಾಶ್ಮೀರ ಭಾರತ ಮಾತೆ ಸಿಂಧೂರ, ಕಾಶ್ಮೀರ ಭಾರತ ಮಾತೆ ಸಿಂಧೂರ. ಮಾತರಂ.
बोलो भारत माता की. ನಡ್ರಿ ಒಳಗ್ ನಡ್ರಿ.
Tricolor waving, hearts beating as one.